Sandur ಕ್ಷೇತ್ರ ಏನು ಮತ್ತೆ ಗೆದ್ದು ಈ ಬಾರಿ ಗೆಲುವು ಸಾಧಿಸಿರುವಂತದ್ದು. ಸಂಡೂರು ಕ್ಷೇತ್ರದಲ್ಲೇ ಇತಿಹಾಸದಲ್ಲೇ ಇವತ್ತು ಮೊದಲನೇ ಮಹಿಳೆಯಾಗಿ ಇವತ್ತು ಶಾಸಕಿಯಾಗಿ ಹೊರಹೊಮ್ಮಿರುವಂತದ್ದು. ಸೊ ಅದರ ಬೆನ್ನಲ್ಲಿ ಕೂಡ ನಮ್ಮ ಜೊತೆ ಗೆದ್ದಿರ್ತಕ್ಕಂಥ ಅಭ್ಯರ್ಥಿ ಅನ್ನಪೂರ್ಣ ತುಕಾರಾಂ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ ಇದ್ರ ಬಗ್ಗೆ. ಮೇಡಮ್, ಈಗ ಮತ್ತೆ ನೀವು ಕಾಂಗ್ರೆಸ್ ಗೆದ್ದಿದ್ದೀರಿ ಮತ್ತು ಸರ್ ಕೂಡ ಗೆದ್ದಿದ್ದಾರೆ. ಇದ್ರ ಬಗ್ಗೆ ಮೊದಲೇ ಮಹಿಳೆ ಆಗಿ ನೀವು ಗೆದ್ದಿದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್ ನೀವು?
ಇವತ್ತು ನಮ್ಮ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಏನು ಮಹಿಳೆಯರಿಗೆ 5 ಗ್ಯಾರಂಟಿಗಳನ್ನು ಕೊಟ್ಟಿತ್ತು, ಇದು ನಮ್ಮ ಸಂಡೂರು ತಾಲೂಕಿಗೆ 6ನೇ ಹೆಚ್ಚುವರಿ ಗ್ಯಾರಂಟಿ ಅಂತ ಹೇಳಿ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದ್ರೆ ಒಬ್ಬ ಮಹಿಳೆಗೆ ಇಲ್ಲಿ ಅವಕಾಶವನ್ನು ಕೊಟ್ಟು ಜನ ಎಲ್ಲ ಅಭೂತಪೂರ್ವವಾಗಿ ಆಶೀರ್ವಾದ ಮಾಡಿ ಕಳಿಸಿರ್ತಕ್ಕಂಥದ್ದು. ಸಂಡೂರಿನ ಇತಿಹಾಸದಲ್ಲೇ ಮೊಟ್ಟ ಮೊದಲನೇ ಬಾರಿಗೆ ಒಬ್ಬ ಮಹಿಳೆಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇವತ್ತು ಏನು ಮಹಿಳೆಯರು ನಮ್ಮ ಸರ್ಕಾರದ ಮೇಲೆ ಏನು ಒಂದು ನಿರೀಕ್ಷೆಗಳನ್ನು ಇಟ್ಟಿದ್ರು, ಅವನ್ನೆಲ್ಲ ನಾವು ಪೂರ್ಣಗೊಳಿಸಿದ್ವಿ. ಈಗ ನನಗೆ ಇನ್ನೂ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಪಕ್ಷ ವಹಿಸಿದೆ. ಎಲ್ಲ ಮಹಿಳೆಯರನ್ನು ಆರ್ಥಿಕವಾಗಿ ಸಬಲರನ್ನ ಮಾಡಬೇಕು, ಎಲ್ಲರನ್ನೂ ಇನ್ನೂ ಹೆಚ್ಚಿನ ವಿಶ್ವಾಸಕ್ಕೆ ತಗೊಂಡು ನಮ್ಮ ಪಕ್ಷಕ್ಕೆ ಇನ್ನೂ ಹೆಚ್ಚಿನ ಬಲ ತುಂಬುವಂತ ಕೆಲಸವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾನು ಮುಂದಿನ ದಿನಗಳಲ್ಲಿ ಕಾರ್ಯಪ್ರವೃತ್ತಳಾಗಿ ಕೆಲಸ ಮಾಡ್ತೀನಿ ಅಂತ.
ಮೇಡಮ್, ನಿಮ್ಗೆ ರಾಜಕೀಯವಾಗಿ ಸಂತೋಷ್ ಲಾಡ್ ಅವರು ಇದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್? ಸಂತೋಷ್ ಲಾಡ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಸಂತೋಷ್ ಲಾಡ್ ಅವರೇ ನಮ್ ಬೆನ್ನಿಂದ ಇರ್ತಕ್ಕಂಥ ದೊಡ್ಡ ಅದಮ್ಯ ಚೇತನ. ಅದು ನಮ್ಗೆ ದೊಡ್ಡ ಶಕ್ತಿ ಅಂದ್ರೆ ಸಂತೋಷ್ ಲಾಡ್ ಅವರು. ಇವತ್ತು ರಾಜಕೀಯವಾಗಿ ನಾವ್ ಏನಾದ್ರೂ ಹೆಸರು ಗಳಿಸಿದೀವಿ, ಒಳ್ಳೆ ಒಂದು ಕೆಲಸ ಮಾಡ್ತಾ ಇದೀವಿ ಅಂತಂದ್ರೆ ನಮ್ಮ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಇವತ್ತು ಅವ್ರ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆಗಳಿಂದನೇ ತುಕಾರಾಮ್ ಅವ್ರು ಇಷ್ಟು ದಿನ ಆಡಳಿತವನ್ನು ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಕುಟುಂಬ ಯಾವತ್ತಿಗೂ ಲಾಡ್ ಕುಟುಂಬದ ಚಿರಋಣಿಯಾಗಿರುತ್ತೆ. ಇವತ್ತು ಈ ಗೆಲುವು ನಮ್ ಗೆಲುವಲ್ಲ, ಈ ಸಂಡೂರು ತಾಲೂಕಿನ ಎಲ್ಲಾ ಮತದಾರದ್ದು ಮತ್ತು ಸಂತೋಷ್ ಲಾಡ್ ಅವ್ರ ಗೆಲುವು ಅಂತ ಹೇಳಕ್ ಬಯಸ್ತೀನಿ.
ಮೇಡಮ್, ಕೊನೆ ಪ್ರಶ್ನೆ, ಬಂಗಾರ ಹನುಮಂತ ಅವರು ಹಣದ ಹೊಳೆ ಗೆಲ್ಲಿಸಿ ಇವತ್ತು ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಮತ್ತೆ ಕಾಂಗ್ರೆಸ್ನ ಗ್ಯಾರಂಟಿ ಏನು ಯೋಜನೆ ಇದೆ, ಅದ್ರ ಮುಖಾಂತರ ಹಣ ಹಾಕುವಂತ ಮುಖಾಂತರ ಕುತಂತ್ರದಿಂದ ಈ ಚುನಾವಣೆ ಗೆದ್ದಿದ್ದಾರೆ ಅಂತ ಆರೋಪ ಮಾಡ್ತಾರೆ ಮೇಡಮ್.
ಅಲ್ಲ, ಪ್ರತಿ ಬಾರಿನೂ ನಾವು ಹಣದಿಂದ ಎಲ್ಲರನ್ನು ಗೆಲ್ತೀವಿ ಅಂತಕ್ಕಂಥದ್ದು ಶುದ್ಧ ಸುಳ್ಳು. ಅದು ಒಬ್ಬ ಮನುಷ್ಯನ ನಾವು ಬರೀ ಹಣದಿಂದನೇ ನಾವು ಅವನ್ನ ಕೊಂಡ್ಕೊಳ್ಳಕ್ ಆಗೋದಿಲ್ಲ. ನಾವು ಕೆಲವೊಂದ್ಸಲ ನಮ್ಮ ಒಳ್ಳೆತನ ಕೂಡ ಕೆಲಸ ಮಾಡ್ತದಲ್ಲಿ. ಆಮೇಲೆ ನಾವು ಮಾಡಿದಂತ ಅಭಿವೃದ್ಧಿ ಕೆಲಸಗಳು. ಸಂತೋಷ್ ಲಾಡ್ ಅವರು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಇಲ್ಲದೆ ಇದ್ರು ಕೂಡ, ಬೇರೆ ಕ್ಷೇತ್ರದಲ್ಲಿ ಇದ್ರು ಕೂಡ, ಇಲ್ಲಿ ಕ್ಷೇತ್ರದ ಜನರಿಗೆ ಜೊತೆಗೆ ಇರ್ತಕ್ಕಂಥ ಒಂದು ಒಡನಾಟ, ಒಂದು ಪ್ರೀತಿ ವಿಶ್ವಾಸ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಏನಪ್ಪಾ ಅಂದ್ರೆ ಯಾವತ್ತಿಗೂ ನಾವು ಜಿದ್ದಿನ ರಾಜಕಾರಣ ಮಾಡೋದಿಲ್ಲ, ಯಾವತ್ತಿಗೂ ಜಿದ್ದಿನ ರಾಜಕಾರಣ ಮಾಡೋದಿಲ್ಲ. ಹಾಗೇನೆ ಪ್ರೀತಿ ವಿಶ್ವಾಸದ ರಾಜಕೀಯ ಕಾರಣ ನಮ್ಮ ಹಿರಿಯರು ಕೂಡ ನಮ್ಗೆ ಅದನ್ನೇ ಹೇಳ್ಕೊಟ್ಟಿದ್ದಾರೆ. ನಾವು ಅದನ್ನೇ ಪಾಲಿಸ್ತಾ ಹೋಗ್ತಾ ಇದ್ವಿ. ಅದಕ್ಕೋಸ್ಕರ ಜನ ಇವತ್ತು ಒಪ್ಪಿ ನಮ್ಗೆ ಈ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳ್ತೀನಿ.
ಅನ್ನಪೂರ್ಣ ಅಕ್ಕೋರಿಗೆ.
ಏನು ಇದಿಷ್ಟು ಹೇಳುವಂತದ್ದು ಅಂದ್ರೆ ಇವತ್ತು ಏನೋ ಪ್ರೀತಿ ವಿಶ್ವಾಸದಿಂದ ಮಾತ್ರ ನಮ್ಮ ಗೆಲ್ಸಿದ್ರೆ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಭೀಮರಾಜ್, BT news.